ಬಹಳ ಧನ್ಯವಾದಗಳನ್ನು ಹೇಳ ಬಯಸ್ತೇನೆ. ಯಾಕಂದರೆ ಇಂಥ ಒಂದು ದೊಡ್ಡ ಚುನಾವಣೆಯಲ್ಲಿ ಸುಮಾರು ನನಗೆ ಆರು ಲಕ್ಷ ಚಿಲ್ಲರ್ ಓಟುಗಳನ್ನ, ಆರು ಲಕ್ಷ ಮೂವತ್ತು ಸಾವಿರ ಓಟುಗಳನ್ನ ನನಗೆ ಆರು ಲಕ್ಷ ಅರವತ್ತು ಸಾವಿರ ಮತಗಳನ್ನು ನನಗೆ ಇವತ್ತೇನು ಜನ ಆಶೀರ್ವಾದ ಮಾಡಿದ್ದಾರೆ, ಇದು ದೊಡ್ಡ ಒಂದು ಆಶೀರ್ವಾದ ನನಗೆ. ನಾನು ಇನ್ನು ಮುಂದೆ ಸಹಿತ ನಮ್ಮೆಲ್ಲ ಕಾರ್ಯಕರ್ತರು, ನಾವು ಎಲ್ಲ ಈ ನಾವು ಏನು ತಮಗೆಲ್ಲ ಭರವಸೆ ಕೊಟ್ಟಿದ್ವಿ, ತಮ್ಮ ಜೊತೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಏನು ನಾ ಕೆಲಸ ಮಾಡ್ತೇನೆ ಅಂದಿದ್ದೆ, ಆ ಪ್ರಕಾರ ತಮ್ಮೆಲ್ಲರ ಪ್ರಗತಿಯ ಹೆಜ್ಜೆಯಲ್ಲಿ ನಾನು ಹೆಜ್ಜೆ ಇಟ್ಟು ನಡೀತೀನಿ. ಆ ರೀತಿಯ ತಮ್ಮ ಜೊತೆ ನಾ ಇರ್ತೇನೆ. ಈ ಒಂದು ಆಶೀರ್ವಾದ ನನಗೇನು ಮತದಾನದ ಮೂಲಕ ತಾವು ಮಾಡಿದ್ದೀರಿ, ಅದಕ್ಕೆ ಧನ್ಯವಾದ ಹೇಳ್ತೇನೆ. ಮತ್ತು ಸೋಲು ಗೆಲುವು ಚುನಾವಣೆಯ ಎರಡು ಮುಖಗಳು. ಇವತ್ತು ಜನಾದೇಶ ಸ್ವಲ್ಪದರಲ್ಲಿಯೇ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರಿಗೆ ಆಗಿದೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲು ಇಚ್ಛೆಪಡ್ತೇನೆ.